Shri ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹಾಗೂ ಜನತಾ ಶಿಕ್ಷಣ ಸಮಿತಿಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಎಪ್ಪತ್ತೆಂಟನೆಯ ಹುಟ್ಟುಹಬ್ಬದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಧಾರವಾಡದ JSS ಶಿಕ್ಷಣ ಸಂಸ್ಥೆಗಳು, ವಿವಿಧ ಸಂಸ್ಥೆಗಳು ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಇವುಗಳ ಸಂಯುಕ್ತಾಶ್ರಯದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಆರಂಭದಲ್ಲಿ ವಂದಿಸಿ, ನಮ್ಮ ಸಂಸ್ಥೆಯ ಮುಖ್ಯವಾಗಿ ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಾಗಿರುವ ಮತ್ತು ಎಸ್ ಡಿ ಎಂ ಸಂಸ್ಥೆಗಳ ಅಧ್ಯಕ್ಷರು ಆಗಿರುವ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ನಿಮಿತ್ತ ವಿಶೇಷ ಕಾರ್ಯಕ್ರಮಗಳನ್ನು JSS ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದೇವೆ. ಒಟ್ಟಿಗೆ ಇಪ್ಪತ್ತೇಳು ಕಾರ್ಯಕ್ರಮಗಳು ಇಪ್ಪತ್ತೈದನೇ ತಾರೀಕರಂದು ಒಂದೇ ಬೇರೆ ಬೇರೆ ಕ ಸಂಸ್ಥೆಯಲ್ಲಿ ನಡೀತಾ ಇದೆ. ಪೂಜ್ಯರು ಮಾಡಿರತಕ್ಕಂತಹ ಈ ಕಾರ್ಯಗಳು, ಗ್ರಾಮಾಭಿವೃದ್ಧಿ ಕ್ಷೇತ್ರದಲ್ಲಿ ಮಾಡಿರತಕ್ಕಂತಹ ಕಾರ್ಯಗಳು ಮತ್ತು ರೂಡ್ ಸೆಟ್ಟಿ ಸಂಸ್ಥೆ ಇದನ್ನು ನಡೆಸ್ಕೊಳ್ತಕ್ಕಂಥ ರೀತಿ, ಇದೆಲ್ಲವೂ ಕೂಡ ನಲವತ್ತೆರಡು ನಲವತ್ತೆರಡು ರೀತಿಯ ಸ ಈ ಕಾರ್ಯಕ್ರಮಗಳನ್ನು ಒಂದು ಒಂದು ನಿಮಿಷ. ಅವರು ಗ್ರಾಮಾಭಿವೃದ್ಧಿ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೊಟ್ಟಿರತಕ್ಕಂತಹ ಕೊಡುಗೆ ಅಪಾರವಾಗಿರತಕ್ಕಂಥದ್ದು. ಇದೆಲ್ಲವನ್ನೂ ಗಮನಿಸಿ ನಾವು ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಎಪ್ಪತ್ತೆಂಟು ವರ್ಷ ಅವರು ದೀರ್ಘವಾದ ಈ ಸೇವೆ ಏನಿದೆ ಅದು ಸಮಾಜಕ್ಕೆ ಒಂದು ಮಾದರಿಯಾಗಲಿ ಅಂತೇಳಿ ಹಾರೈಸಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಧಾರವಾಡದ JSS ಸಿಬಿಎಸ್ಇ ಶಾಲೆಯ ಮೂರು ಸಾವಿರ ವಿದ್ಯಾರ್ಥಿಗಳು ಮತ್ತು ಇನ್ನೂರು ಶಿಕ್ಷಕರಿಂದ ಗೀತ ಗಾಯನ ಮೂಲಕ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ರು. ಕಲಾ ಸುಜಯ ಕಲಾ ತಂಡದಿಂದ ಸನಾತನಿ ನೃತ್ಯ ರೂಪಕ, ಬಾಲ ವಿಭಾಗದಿಂದ ಸಂಸ್ಕೃತ ನೃತ್ಯವನ್ನ ಮಾಡಿದ್ರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಂಶೋಧನಾ ಕೇಂದ್ರದಿಂದ ಪ್ರಬಂಧ ಪ್ರದರ್ಶನ ಮತ್ತು ಪಿಎಚ್ಡಿ ವಿಜ್ಞಾನಿಗಳಿಗೆ ಸನ್ಮಾನವನ್ನ ಮಾಡಲಾಯಿತು.
ಇವತ್ತು ಪೂಜ್ಯರ ಕಾವಂದರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ. ಹುಟ್ಟುಹಬ್ಬದ ನಿಮಿತ್ತವಾಗಿ JSS K H K ಕಬ್ಬೂರ ಒಂದು ತಾಂತ್ರಿಕ ವಿದ್ಯಾಲಯದಲ್ಲಿ ಪ್ರಿನ್ಸಿಪಲ್ ಆದಂತಹ ತಿವಾರಿ ಮೇಡಮ್ ಅವರ ಮತ್ತು ರ್ಯಾಪಿಡ್ ಸಂಸ್ಥೆ ಸಿ ಆದಂಥ ಮಾಳವಿಕ ಅವರ ಸಂಯುಕ್ತ ಆಶ್ರಯದಲ್ಲಿ ಮಹಿಳೆ ಉದ್ಯಮದಾರರ ಅವರೇ ತಯಾರಿಸಿರುವಂತಹ ವಸ್ತು ಪ್ರದರ್ಶನ ಮತ್ತು ಮಾರಾಟ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. JSS ಕಾಲೇಜಿನಲ್ಲಿ ಪೂಜ್ಯರ ಒಂದು ಏನು ಹುಟ್ಟುಹಬ್ಬದ ನಿಮಿತ್ತವಾಗಿ ಸಾಕಷ್ಟು ಇಪ್ಪತ್ತೇಳು ಕಾರ್ಯಕ್ರಮಗಳು ಅಟ್ ಎ ಟೈಮ್ ನಡೀತಾ ಇದ್ದಾವೆ. ಅದರಲ್ಲಿ ಒಂದು ಇದು ಮಹಿಳಾ ವಸ್ತು ಪ್ರದರ್ಶನ, ಅವರೇ ತಯಾರಿಸುವಂಥ ಮಹಿಳಾ ಉದ್ಯಮದಾರರ ವಸ್ತು ಪ್ರದರ್ಶನ ಮತ್ತು ಮಾರಾಟ ಬಹಳ ಅತ್ಯಂತ ಮತ್ತು ಅದ್ಭುತಪೂರ್ಣ ಅರ್ಥಪೂರ್ಣವಾದಂಥ ಈ ಹುಟ್ಟುಹಬ್ಬದ ಆಚರಣೆಯನ್ನ ಪೂಜ್ಯರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಇದು ಮಹಿಳೆಯರಿಗೆ ಒಂದು ಏನಂದ್ರೆ ಅವರಿಗೆ ಒಂದು ಉದ್ಯಮೆದಾರರಿಗೆ ಒಂದು ಸಪೋರ್ಟ್ ಕೊಡುವಂಥದ್ದು, ಪೂಜ್ಯರಿಗೆ ಒಂದು ಏನೋ ಹುಟ್ಟುಹಬ್ಬದ ಶುಭಾಶಯನ ಕೋರುವಾದ ಒಂದು ನಿಮಿತ್ತವಾಗಿ ಒಳ್ಳೆ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮನ ಮಾಡಿದಾರೆ. ಬಹಳ ಖುಷಿ ಅನಿಸ್ತದೆ. ಎಲ್ಲ ಮಹಿಳೆಯರು ಬಾ ಪಾರ್ಟಿಸಿಪೇಟ್ ಮಾಡಿದಾರೆ. ಅವರು ಮನೆಯಲ್ಲೇ ತಯಾರಿಸಿದಂಥ ಏನು ವಸ್ತುಗಳಿರ್ಬೋದು, ತಿಂಡಿ ತಿನಿಸುಗಳಿರ್ಬೋದು, ಅಥವಾ ಅವರೇ ತಯಾರಿಸಾದಂಥ ವಸ್ತುಗಳಿರ್ಬೋದು. ಏನು ಅಂದ್ರೆ ಒಂದು ವಿಶೇಷವಾಗಿ ಏನು ನೋಡಿದೆ ಅಂದ್ರೆ, ನಾವು ಹಳೇ ಆಟ ಆಡುವಂಥ ಏನು ಒಂದು ಏನು ಆಟ ಸಾಮಾನುಗಳು ಇವತ್ತು ಮತ್ತೆ ಅದನ್ನು ಮರು ಬಳಕೆ ಮಾಡುವಂಥದ್ದನ್ನ ಅವರಿಗೆ ಮಕ್ಕಳಿಗೆ ಆಗಿರ್ಬೋದು ಅಥವಾ ಎಲ್ಲ ಸ್ಕೂಲ್ಗಳಿಗೂ ಕೂಡ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿತ್ತು. ಆಮೇಲೆ ಇನ್ನೂ ಉಳಿದ ಅಂತಂದ್ರೆ ಮಹಿಳೆಯರಿಗೆ ಬೇಕಾಗಿರುವಂಥದ್ದು ಎಲ್ಲ ನಮ್ಮ ಟ್ರೆಡಿಷ್ನಲ್ ಉಡುಪುಗಳನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಮತ್ತು ಮಹಿಳೆಯರು ಅವರೇ ತಯಾರು ಮಾಡುವಂಥ ತಿಂಡಿ ತಿನಿಸುಗಳು, ಯಾಕಂದ್ರೆ ಎಲ್ಲರೂ ಕೆಲಸ ಮಾಡುವ ನಿಮಿತ್ತದಲ್ಲಿ ಮನೆಯಲ್ಲಿ ಯಾರಿಗೂ ಆ ಏನಂದ್ರ ಆ, ತಿಂಡಿ ತಿನಿಸುಗಳನ್ನ ಮಾಡ್ಲಿಕ್ಕೆ ಟೈಮ್ ಇರುವುದಿಲ್ಲ. ಆದ್ರೆ ಮನೆ ಪ್ರಾಡಕ್ಟ್ ಬೇಕಂತ ಬೇಡಿಕೆ ಇರೋದ್ರಿಂದ ಅಂತ ಮಹಿಳೆಯರಿಗೆ ಆ, ಇದು ಸಾಕಷ್ಟು ಏನಂದ್ರ ಹೆಲ್ಪ್ ಆಗಿದೆ ಅಂತ ಬಹಳ ಮಹಿಳೆಯರು ಸುಮಾರು ಐವತ್ತು ಐವತ್ತಕ್ಕಿಂತ ಹೆಚ್ಚು ಮಹಿಳೆಯರು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ ಮಹಿಳೆಯರಿಗೆ ಒಂದು ಒಳ್ಳೆಯ ಅವಕಾಶ, ಸುವರ್ಣ ಅವಕಾಶ, ಪೂಜ್ಯರ ಒಂದು ಹುಟ್ಟುಹಬ್ಬದ ನಿಮಿತ್ತ ಒಳ್ಳೆ ಕಾರ್ಯಕ್ರಮವನ್ನ ವೇದಾವತಿ ತಿವಾರಿ ಮೇಡಮ್ ಅವರು ಮತ್ತು ಆ, ಏನ್ ಮಾಳವಿಕಾ ಮೇಡಮ್ ಭಾಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಭಾಳ ಖುಷಿ ಅನ್ನಿಸ್ತದೆ.
Thank you.
ಇವತ್ತು ಆ, ಪೂಜ್ಯ ಶ್ರೀ ಹೆಗಡೆಯವರ ಜನ್ಮದಿನವನ್ನ ಬಹಳ ಅರ್ಥಪೂರ್ಣವಾಗಿ ಜೆ ಎಸ್ ಎಸ್ ಸಂಸ್ಥೆಯವರು ಮತ್ತು ಕೆ ಎಚ್ ಕೆ ಕಪೂರ್ ಸಂಸ್ಥೆಯವರು ಆಚರಿಸ್ತಾ ಇದ್ದಾರೆ. ಇದರ ಒಂದು ಪಾರ್ಟ್ ಆಗಿ ನಾವು ಏನು ರಾಪಿಡ್ ಸಂಸ್ಥೆಯವರು ನಮ್ಮ ಮಹಿಳಾ ಉದ್ಯಮಿಗಳನ್ನ ಇಲ್ಲಿ ಕರೆತಂದು ಅವ್ರಿಗೊಂದು ವಸ್ತು ಪ್ರದರ್ಶನ, ಮಾರಾಟ ಮೇಳಗಳನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಂಡಿದ್ದೇವೆ. ಇದೊಂದು ಬಹಳ ಒಂದು ಅರ್ಥಪೂರ್ಣವಾದ ಒಂದು ಅ, ಹೆಜ್ಜೆ ಅಂತ ನನಗನ್ನಿಸ್ತದೆ. ಇದಕ್ಕೆ ನಾನು ಧನ್ಯವಾದಗಳನ್ನ ಹಾಗೂ ಅಭಿನಂದನೆಗಳನ್ನ ಸಿಬ್ಬಂದಿ ವರ್ಗದವರಿಗೆ, ಜೆ ಎಸ್ ಎಸ್ ಸಂಸ್ಥೆಯವರಿಗೆ ನಾನು ತಿಳಿಸ್ತೇನೆ. ಧನ್ಯವಾದಗಳು.
ವೀರೇಂದ್ರ ಹೆಗ್ಗಡೆಯವರ ಜೀವನ ಸಾಧನೆಗಳ ಸಾಕ್ಷ್ಯ ಚಿತ್ರ ಪ್ರದರ್ಶನ, ಗೋಶಾಲೆಗಾಗಿ ಆಹಾರ ಹಾಗೂ ಔಷಧ ವಿತರಣೆ, ಮಹಿಳಾ ಉದ್ಯಮಿಗಳಿಂದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ, ಕರ್ನಾಟಕ ವಿಶ್ವವಿದ್ಯಾಲಯ ಕ್ರೀಡಾಕೂಟದಲ್ಲಿ ಚಾಂಪಿಯನ್ ಪಟ್ಟ ಪಡೆದಂತಹ ಕ್ರೀಡಾಪಟುಗಳಿಗೆ ಸನ್ಮಾನ, ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಪರೀಕ್ಷಾ ಭಯ ನಿವಾರಣೆಗಾಗಿ ಕಾರ್ಯಾಗಾರ, ಕಾರ್ತಿಕ ಮಾಸದ ಪ್ರಯುಕ್ತ ಮತ್ತು ಪೂಜ್ಯರ ಜನ್ಮದಿನದ ಅಂಗವಾಗಿ ದೀಪೋತ್ಸವವನ್ನ ಆಚರಿಸಲಾಯಿತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.